ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ಇಂದಿನ ಪ್ರಶ್ನೆ, ನನಗೆ ಅವಕಾಶಗಳು ಸಿಗಲಿಲ್ಲ, ಆ ಅವಕಾಶಗಳನ್ನು ಹೇಗೆ ಘಟಿಸ್ಕೊಳ್ಬೇಕು, ಹೇಗೆ ದಕ್ಕಿಸ್ಕೊಳ್ಬೇಕು ಅಂತ ಕೇಳಿದ್ದಾರೆ. ಆ ಒಂದು ವಿಚಾರವಾಗಿ ನಿಮ್ಮೊಂದಿಗೆ ಇಂದಿನ ವಿಷಯವನ್ನು ಹಂಚ್ಕೊಳ್ತೀನಿ. ಸ್ನೇಹಿತರೆ, ಇಲ್ಲಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಕರೀತಾರೆ. ಯಾರ್ಯಾರ ಪಾಲಿಗೆ ಎಷ್ಟೆಷ್ಟು ಬಂತು ಅಷ್ಟು ಮಾತ್ರನೇ ಅವರು ದಕ್ಕಿಸ್ಕೊಳ್ಳೋಕೆ ಸಾಧ್ಯ ಹೊರತು ಅವನು ಬಯಸಿದ್ದೆಲ್ಲವೂ ಸಿಗೋದಿಲ್ಲ ಮನುಷ್ಯನಿಗೆ. ಬಹಳ ಬಹಳ ಅತ್ಯದ್ಭುತ, ನಾನು ಬಯಸಿದ್ದೆಲ್ಲವೂ ಸಿಗ್ಬಿಡ್ತು ಅಂತ ಯಾರಾದರೂ ಒಬ್ಬರು ಪ್ರಪಂಚದಲ್ಲಿದ್ದರೆ ಅವನೇ ಭಗವಂತ ಅಂತ ಬೇಕಾದ್ರೂ ತಿಳ್ಕೊಳ್ಬೋದು. ಖಂಡಿತವಾಗ್ಲೂ ಹಾಗಾಗೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂದರೆ ನಾವು ಎಷ್ಟೇ ಗಳಿಸಿಟ್ಟಿದ್ರು ಕೂಡ ಅದನ್ನು ದಕ್ಕಿದ್ದೆಷ್ಟು, ಸಿಕ್ಕಿದ್ದೆಷ್ಟು. ಸಿಕ್ಕೋದು ನಿಮಗೆ 1000 ಸಿಗುತ್ತೆ, ದಕ್ಕಿದ್ದು ಸಿಕ್ಕಿದ್ದು ಅಂದರೆ ಕೈಗೆ ಬಂತು ಬಾಯಿಗೆ ಬರಲಿಲ್ಲ. ದಕ್ಕಿದ್ದು ಅಂದರೆ ಕೈಗೆ ಬಂತು, ಅದು ಊಟನೂ ಆಯಿತು, ಡೈಜೆಸ್ಟು ಆಯಿತು, ಬೆಳಿಗ್ಗೆ ನಾವು ಟಾಯ್ಲೆಟ್ಗೂ ಹೋಗಾಗೋಯ್ತು. ಇದು ದಕ್ಕಿದ್ದು ಅಂತ ಕರೀತಾರೆ. ಸಿಕ್ಕಿದ್ದೆಷ್ಟು, ಎಲ್ಲ ಬರ್ತವೆ ಕೈಗೆ, ಆದರೆ ಎಲ್ಲವನ್ನ ನಾವು ತಿನ್ನೋದಕ್ಕೆ ಸಾಧ್ಯವಿಲ್ಲ. ಎಷ್ಟೊಂದು ಆಹಾರ ಪದಾರ್ಥಗಳಿದೆ, ಎಲ್ಲ ತಿನ್ನೋದಕ್ಕೆ ಸಾಧ್ಯ ಇದೆಯಾ? ಬರೀ ಒಂದು 2 ತುತ್ತು 3 ತುತ್ತು ತಿನ್ಬೋದು. ಅದೇ ರೀತಿ ಗಳಿಸಿದ್ದೆಷ್ಟು, ಕೋಟ್ಯಾಂತರ ರೂಪಾಯಿ ಗಳಿಸ್ತಾ ಗಳಿಸಿದ್ದನ್ನು ಉಪಯೋಗಿಸ್ಕೊಂಡಿದ್ದೆಷ್ಟು, ತನಗೆ ತಾನು ಬಳಸ್ಕೊಂಡಿದ್ದೆಷ್ಟು, ಕುಟುಂಬಕ್ಕೆ ಬಳಸಿದ್ದೆಷ್ಟು, ಸಮಾಜಕ್ಕೆ ಬಳಸಿದ್ದೆಷ್ಟು. ಈ ಮೂರು, ತನಗೆ ತಾನು ಅಂದರೆ ವೈಯಕ್ತಿಕವಾಗಿ ಎಷ್ಟನ್ನು ಉಪಯೋಗಿಸ್ಕೊಂಡ, ಕುಟುಂಬಕ್ಕೆ ಎಷ್ಟು ಉಪಯೋಗಿಸ್ಕೊಂಡ, ಸಮಾಜಕ್ಕೆ ಎಷ್ಟು ಉಪಯೋಗಿಸ್ಕೊಂಡ. ಸಮಾಜ ಅಂದ್ರೆ ಅದರಲ್ಲಿ ಕಳ್ಳ ಸುಳ್ಳ ಮೋಸಗಾರ ಎಲ್ಲರೂ ಬರ್ತಾರೆ. ಸೊ ಕೋರ್ಟು, ಕಚೇರಿ, ಲಾಯರು, ಯಾರ್ಯಾರು ನಿಮ್ಮ ವ್ಯಾಪಾರದ ರೂಪದಲ್ಲಿ ಮಾಡ್ತಾರೆ, ಇದೆಲ್ಲವೂ ಕೂಡ ನೀವು ಎಷ್ಟೇ ಕೋಟಿಗಟ್ಟಲೆ ಗಳಿಸಿದ್ರು ಕೂಡ ನಿಮ್ಮ ಪಾಲಿಗೆ ಬಂದಿದ್ದನ್ನು ಮಾತ್ರ ನೀವು ಅನುಭವಿಸ್ಬೋದೇ ಹೊರತು ಎಲ್ಲವನ್ನ ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಂದರೆ ಒಬ್ಬೊಬ್ಬರ ಒಂದು ಜೀವನದಲ್ಲಿ ಎಷ್ಟೆಷ್ಟು ಬರ್ತದೆ ಅಷ್ಟಷ್ಟು. ಇಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ, ಉದಾಹರಣೆಗೆ ಸಿಂಗರ್ಗಳು ಸಾಕಷ್ಟು ನಮ್ಮ ಕನ್ನಡ ರಂಗದಲ್ಲಿರ್ಬೋದು, ಇಂಡಸ್ಟ್ರಿಯಲ್ಲಿ ಇರ್ಬೋದು, ಅಥವಾ ಹಿಂದಿಲಿರ್ಬೋದು, ತೆಲುಗು, ತಮಿಳು ಎಲ್ಲ ಇದರಲ್ಲೂ ಗಾಯಕರನ್ನ ನೋಡಿ. PB Srinivas, doctor Rajkumar ಹಾಡೋದಕ್ಕಿಂತ ಮುಂಚೆ ಎಲ್ಲ ಭಾಷೆಗಳಲ್ಲೂ ಹಾಡೋರು. ಈತ ಜೀವಿತಾವಧಿಯವರೆಗೂ ಎಷ್ಟು ಹಾಡುಗಳನ್ನು ಹಾಡಿದ್ದಾರೆ. ರಾಜ್ಕುಮಾರ್ ಹಾಡೋದಕ್ಕೆ ಶುರು ಮಾಡಿದ್ಮೇಲೆ ಈತನಿಗೆ ವ್ಯಾಲ್ಯೂ ಕಡಿಮೆ ಆಯಿತು, ಸೊ ಅವಕಾಶಗಳು ಕಡಿಮೆ ಸಿಕ್ತು. ಅಂದರೆ ಆತ ಒಂದು ಕಾಲದಲ್ಲಿ ಟಾಪ್ 1 ಸಿಂಗರ್. ಈಗ ಆತ ಡೌನ್ ಆದ, ಇನ್ನೊಬ್ಬ ಯಾರೋ ಬರ್ತಾನೆ, ಅವನು ಟಾಪ್ 1 ಸಿಂಗರ್, ಮತ್ತೊಬ್ಬ ಅವನು ಡೌನ್ ಆಗ್ತಾನೆ, ಇನ್ನೊಬ್ಬ ಯಾರೋ ಬರ್ತಾನೆ. ಆ ರೀತಿ ಪ್ರತಿಯೊಬ್ಬರು ಕೂಡ ಎಷ್ಟು ಜನ ಕನ್ನಡ ಚಿತ್ರರಂಗದಲ್ಲಿ ಹಾಡನ್ನು ಹಿನ್ನೆಲೆ ಗಾಯಕರು ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲರದ್ದು ಲೀಸ್ಟ್ ತೆಗೀರಿ, ಯಾರ್ಯಾರು ಎಷ್ಟೆಷ್ಟು ಹಾಡುಗಳನ್ನು ಹಾಡಿದ್ದಾರೆ ಅಂತ ನೋಡಿ.
ಅದರಲ್ಲಿ ಹೈಯೆಸ್ಟು ಒಬ್ಬರು ಇರ್ತಾರೆ, ಒಂದೇ ಒಂದು ಹಾಡಿರೋರು ಅಥವಾ ಎರಡು ಹಾಡು ಹಾಡಿರೋರು ಮಾತ್ರ ಸಿಗ್ತಾರೆ. ಅಂದರೆ ಇಡೀ ಜೀವಿತಾವಧಿಯಲ್ಲಿ ಅವ್ರು ಎರಡೇ ಹಾಡು ಹಾಡಿರೋದು. ಇನ್ನೊಬ್ಬನ ಕೇಳಿದ್ರೆ 10 ಹಾಡು ಹಾಡಿರ್ತಾನೆ, ಮತ್ತೊಬ್ಬ 100 ಹಾಡಿರ್ತಾನೆ, 500 ಹಾಡಿರ್ತಾನೆ, 1000 ಹಾಡಿರ್ತಾನೆ. ಹಂಗಂತೇಳಿ ಆ ಸಿಂಗರ್ ಚೆನ್ನಾಗಿಲ್ಲ ಅಂತಲ್ಲ, ಅವನಿಗೆ ಅವಕಾಶಗಳು ಅಷ್ಟೇ ಸಿಕ್ಕಿದ್ದು. ಆದ್ದರಿಂದ ಇಲ್ಲಿ ಎಲ್ಲವೂ ಕೂಡ ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಯಾರ್ಯಾರು ವೃತ್ತಿಪರ ಅಂತ ವ್ಯಕ್ತಿಗಳಿರ್ತೀರ, ಪ್ರತಿಯೊಬ್ಬ ಇಲ್ಲಿ ಸಿನಿಮಾ ನಟರು ಎಷ್ಟು ಸಿನಿಮಾ ನಟರಿದ್ದಾರೆ, ಹೀರೋಗಳು ಎಷ್ಟು ಜನ ಇದ್ದಾರೆ, ಸೈಡ್ ಆಕ್ಟರ್ಸ್ಗಳು ಎಷ್ಟು ಜನ ಇದ್ದಾರೆ, ಹೀರೋಯಿನ್ಗಳು ಎಷ್ಟು ಜನ ಇದ್ದಾರೆ, ಇವ್ರನ್ನೆಲ್ಲ ನೋಡಿ ಅಬ್ಸರ್ವ್ ಮಾಡಿ. ಒಬ್ಬೊಬ್ಬರು ಎಷ್ಟೆಷ್ಟು ಸಿನಿಮಾಗಳನ್ನು ಮಾಡಿದ್ರು. ಎಲ್ಲ ಹೀರೋಗಳನ್ನು ಲೆಕ್ಕ ಹಾಕಿದ್ರೆ ಕಡಿಮೆ ಮಾಡಿದವರು ಸಿಗ್ತಾರೆ, ಹೆಚ್ಚಿಗೆ ಮಾಡಿದವರು ಸಿಗ್ತಾರೆ, ಇದ್ರ ಮಧ್ಯದ ಸ್ಥಿತಿಯಲ್ಲಿರೋರು ಎಲ್ಲರೂ ಕೂಡ ಸಿಗ್ತಾರೆ. ಯಾಕೆ ಹಾಗೆ? ಅವನಿಗೆ ಆ್ಯಕ್ಟಿಂಗ್ ಬರಲ್ವಾ? ಬರ್ತದೆ. ಹಾಡು ಹೇಳೋದಕ್ಕೆ ಬರಲ್ವಾ? ಬರ್ತದೆ. ಸೊ ಅವನಿಗೆ ಚೆನ್ನಾಗಿ ಸಾಹಿತ್ಯ ಬರೆಯೋಕ್ಕೆ ಬರಲ್ಲ? ಬರುತ್ತೆ. ಅತ್ಯದ್ಭುತವಾದ ಈ ಜ್ಞಾನಪೀಠ ಪ್ರಶಸ್ತಿಗಳು ಕೊಂಡ್ಕೊಂಡಂತಹ ಯಾರ್ಯಾರು ಮಹನೀಯರ ಕವಿಗಳಿದ್ದಾರೆ, ಇವ್ರಿಗಿಂತನೂ ಅದ್ಭುತವಾಗಿ ಬರೆಯೋರಿದ್ದಾರೆ. ಆದರೆ ಅವ್ರದ್ದು ಇನ್ನೂ ಒಂದು ಪುಸ್ತಕನೂ ಬಿಡುಗಡೆ ಆಗಿಲ್ಲ, ಅಥವಾ ಯಾವುದೋ ಒಂದು ಪುಸ್ತಕ ಮಾತ್ರ ಬಿಡುಗಡೆ ಆಗಿರಬಹುದು. ಇದೇನು ಅಂತಂದರೆ ನಿಸರ್ಗ ನಿರ್ಧರಿಸುತ್ತೆ ಯಾರಿಗೆ ಎಷ್ಟು ನೀಡಬೇಕು ಅಂತ. ಎರಡನೇದು ಅವನ ಸಂಕಲ್ಪ, ದೃಢ ಸಂಕಲ್ಪ ನಿರ್ಧರಿಸುತ್ತೆ. ಮಾಡಲೇಬೇಕು ಅನ್ನೋ ಛಲ ಇರೋನು, ಹಠ ಇರೋನು ಖಂಡಿತವಾಗ್ಲೂ ಅವನು ಅದನ್ನು ಗಳಿಸೇ ಗಳಿಸ್ತಾನೆ, ಮಾಡೇ ಮಾಡ್ತಾನೆ. ನಾನು 100 ಸಿನಿಮಾ ತೆಗೆದೇ ಸಾಯೋದು ಅಂತ ಕೆಲವರು ಪ್ರತಿಜ್ಞೆ ಮಾಡ್ಬಿಟ್ಟಿರ್ತಾರೆ. 100 ಸಿನಿಮಾ ತೆಗೆದಿದ ತಕ್ಷಣ ಸತ್ತೋಗ್ತಾನೆ. ಅವ್ನ ಬಾಯಲ್ಲಿ ಹೇಳ್ಬಿಟ್ಟಿದ್ದ 100 ಸಿನಿಮಾ ತೆಗಿತೀನಿ ಅಂತ, 100 ಸಿನಿಮಾ ತೆಗೆದ ಹೋದ. ಕೆಲವರು ಅನ್ಕೊಳ್ತಾರೆ 100 ಸಿನಿಮಾ ತೆಗಿತೀನಿ ಅಂತ, ಬಟ್ ಅವ್ರ ಕೈಲಿ ಆಗೋದಿಲ್ಲ. ರೀಸನ್ ಏನು ಅಂದರೆ ದೃಢ ಸಂಕಲ್ಪ ಇರೋದಿಲ್ಲ ಒಂದು. ಎರಡನೇ ಆಪ್ಷನ್ನು, ನಿಸರ್ಗ ಅದನ್ನು ಆಯ್ಕೆ ಮಾಡಬೇಕು ಹೊರತು ನಾನು ಆಯ್ಕೆ ಮಾಡೋದಕ್ಕೆ ಸಾಧ್ಯವಿಲ್ಲ, ನೀವು ಆಯ್ಕೆ ಮಾಡೋದಕ್ಕೂ ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಅವರವರ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸಬೇಕೆ ಹೊರತು ಎಲ್ಲವೂ ಎಲ್ಲವನ್ನ ಸಾಧನೆ ಮಾಡೋದಕ್ಕಾಗೋದಿಲ್ಲ. ಈಗ ಪ್ರಪಂಚದಾದ್ಯಂತ ಅತಿ ಆಗರ್ಭ ಶ್ರೀಮಂತ ಯಾರು ಅಂದರೆ ಎಲಾನ್ ಮಸ್ಕ್ ಅಂತ ಎಲ್ಲರೂ ಹೇಳ್ತಾರೆ. ಅಂದರೆ ನಾವು ಅವನ ಹಂತಕ್ಕೆ ಹೋಗ್ಬೇಕು ಅಂದರೆ ಒಂದು ದಿನಕ್ಕೆ 1 ಕೋಟಿ ರೂಪಾಯಿ ದುಡಿಬೇಕು. ಎಷ್ಟು ವರ್ಷ ದುಡಿಬೇಕು? 9 ವರ್ಷ, 90 ವರ್ಷಗಳು ನಿರಂತರವಾಗಿ ದುಡಿದ್ರೆ ನಾವು ಅವನ ಹಂತಕ್ಕೆ ಹೋಗ್ತೀರಿ. 90 ವರ್ಷ ಅಷ್ಟು ಅವನು ದುಡ್ದಿಕ್ಬಿಟ್ಟಿದ್ದಾನೆ. ಈಗ ಅದೇ ಥರ ಶ್ರೀಮಂತನಾಗ್ಬೇಕು ನಾನು ಅಂತಂದರೆ ಅಷ್ಟು ದುಡ್ಡೇ ಇಲ್ಲ ಪ್ರಪಂಚದಲ್ಲಿ, ಅಷ್ಟು ಹಣ ಪ್ರಿಂಟ್ ಆಗೇ ಇಲ್ಲ. ಸೊ ಆದ್ರಿಂದ ಯಾರ್ಯಾರಿಗೆ ಎಷ್ಟೆಷ್ಟು ದಕ್ಕಬೇಕು ಅದು ನಿಸರ್ಗ, ಸೃಷ್ಟಿ, ಬ್ರಹ್ಮಾಂಡ, ಭಗವಂತ ನಿರ್ಧರಿಸ್ಬೇಕು ಹೊರತು ನಾವು ನಿರ್ಧರಿಸೋಕ್ಕಾಗೋದಿಲ್ಲ. ನಮ್ಮ ಕೈಯಲ್ಲೂ ಇದೆ ದೃಢ ಸಂಕಲ್ಪ. ಯಾರಿಗೆ ಹಠವಾದಿ ಇರ್ತಾನೆ, ಛಲವಾದಿ ಇರ್ತಾನೆ, ಅವನು ಅದನ್ನು ಮಾಡಿ ಮುಗಿಸೇ ಮುಗಿಸ್ತಾನೆ, ಖಂಡಿತವಾಗ್ಲೂ ಮಾಡಿ ಮುಗಿಸ್ತಾನೆ. ಅಂತ ಮಾಡಿ ಮುಗಿಸೋಂಥ ಹೆಸರುಗಳಲ್ಲಿ ಮೂಲವಾಗಿ ಬರೋನು ರಾವಣ. ಅವನಿಗೇನು ಬೇಕು ಅದನ್ನು ಎಲ್ಲವನ್ನ ರೂಪಿಸ್ಕೊಂಡಿದ್ದ, ನಿರ್ಮಿಸ್ಕೊಂಡಿದ್ದ, ಅವನ ಜೀವನವನ್ನು ಅವನೇ ಸಂಪೂರ್ಣವಾಗಿ ತಯಾರು ಮಾಡ್ಕೊಂಡಿದ್ದ.
ಸೊ ಆ ರೀತಿ ಕೆಲವರು ಸಂಪೂರ್ಣವಾಗಿ ಅವರ ಬದುಕನ್ನು ಹಠವಾದಕ್ಕೆ, ಛಲವಾದಕ್ಕೆ, ದೃಢ ಸಂಕಲ್ಪಕ್ಕೆ ಮೀಸಲಾಗಿಟ್ಬಿಟ್ಟಿರ್ತಾರೆ. ಮಾಡೇ ಮಾಡ್ತಾರೆ, ಸತ್ರು ಪರವಾಗಿಲ್ಲ, ಮಾಡಿಬಿಟ್ಟೆ ಅವರು ಸಾಯೋಂಥ ಕೆಲಸಗಳನ್ನು ಮಾಡಿರ್ತಾರೆ. ಆದ್ದರಿಂದ ಇಲ್ಲಿ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಚೆನ್ನಾಗಿ ತಿಳ್ಕೊಳ್ಳಿ. ಎಲ್ಲರೂ ಎಲ್ಲವನ್ನ ಗಳಿಸೋದಕ್ಕೆ ಸಾಧ್ಯವಿಲ್ಲ, ಎಲ್ಲರೂ ಎಲ್ಲವನ್ನ ಕಲಿಯೋದಕ್ಕೂ ಸಾಧ್ಯವಿಲ್ಲ, ಎಲ್ಲರೂ ಎಲ್ಲವನ್ನ ನೋಡೋದಕ್ಕೆ, ಮುಟ್ಟೋದಕ್ಕೆ, ಅದನ್ನು ಅನುಭವಿಸೋದಕ್ಕೂ ಸಾಧ್ಯವಿಲ್ಲ. ನಿಮ್ಮ ನಿಮ್ಮ ಯೋಗ್ಯತೆ, ಅರ್ಹತೆಗೆ ಅನುಗುಣವಾಗಿ ನಿಮ್ಮ ಕರ್ಮಾನುಸಾರವಾಗಿ ಎಷ್ಟು ಫಲ ಕೊಡಬೇಕೋ ಅಷ್ಟು ಪಂಚಭೂತಗಳು, ನಿಸರ್ಗ, ಸೃಷ್ಟಿ, ಬ್ರಹ್ಮಾಂಡ ನಿಮಗೆ ಕೊಡುತ್ತೆ. ಅದು ನೀವೇನಾದರೂ ಹೆಚ್ಚಿಸ್ಕೊಳ್ಬಹುದು ಅಂತಂದರೆ ಅದು ಸಾಧನೆ ಮೂಲಕ, ಸಿದ್ಧಿ ಮೂಲಕ ಖಂಡಿತವಾಗ್ಲೂ ಹೆಚ್ಚಿಸ್ಕೊಳ್ಬಹುದು. ಅದಕ್ಕೆ ಯಾರಾದರೂ ಕಲಿಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದು ನೀವು ಅಂದುಕೊಂಡಿರೋದನ್ನು ಮುಟ್ಟೋದಕ್ಕೆ, ಆ ಗುರಿಯನ್ನು ತಲುಪೋದಕ್ಕೆ, ಅಷ್ಟು ಅನುಭವಿಸೋದಕ್ಕೆ, ಅಷ್ಟು ಪಡ್ಕೊಳ್ಳೋದಕ್ಕೆ, ಅಷ್ಟು ಸಂಪಾದನೆ ಮಾಡೋದಕ್ಕೆ ಯಾವ್ಯಾವ ಹಂತಗಳನ್ನು ನೀವು ದಾಟಬೇಕು, ಹೇಗೆ ಏನೇನೆಲ್ಲ ಮಾಡಿದ್ರೆ ನಾನು ಅಲ್ಲಿಗೆ ಹೋಗ್ತೀನಿ, ಈ ಎಲ್ಲ ತ್ರಿಶಕ್ತಿಗಳನ್ನು ಖಂಡಿತವಾಗ್ಲೂ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳ್ಕೊಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದೇನೆ ನೀವು ಕೇಳೋ ಪ್ರಶ್ನೆಗೆ ಉತ್ತರ, ಮಾರ್ಗದರ್ಶನ, ಪರಿಹಾರಗಳು ಖಂಡಿತವಾಗ್ಲೂ ಸಿಗೋದಿಲ್ಲ. ಯಾರಿಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ. I need appointment ಅಂತೇಳಿ ವಾಟ್ಸಪ್ ನಂಬರ್ಗೆ ನೀವೊಂದು ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ಭೇಟಿ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.